ನಮಸ್ಕಾರ. ಇವರೇ ನೋಡಿ ಇಲ್ಲಿ ಮಾತಾಡ್ತಿದ್ದಾರಲ್ಲ, ಇದೊಂದು I A S ಮತ್ತು ಕೆ ಎಸ್ ಕೋಚಿಂಗ್ ಸೆಂಟ್ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಂಸ್ಥೆಯಲ್ಲಿರುವಂಥ I A S K S ಕೋಚಿಂಗಲ್ಲಿ ಅವ್ರು ಬಂದು ಮೋಟಿವೇಶನ್ ಸ್ಪೀಚ್ ಮಾಡಿದಂಥ ಇದೇ ಚಂದನ್ ಕುಮಾರ್ ಎ ಸಿ ಪಿ ಅವರೇ ಇವತ್ತು ಈ ಕಂತ್ರಿ ನಾಯಿ ದರ್ಶನ್ನ ಅರೆಸ್ಟ್ ಮಾಡಿದ್ದು. ಗತ್ತಲ್ಲಿ ನಾನು ನನ್ನ ಜೀಪಲ್ಲಿ ಬರ್ತೀನಿ, ನೀವು ನಿಮ್ಮ ಜೀಪಲ್ಲಿ ಹೋಗಿ, ಜನ ತಪ್ಪು ತಿಳ್ಕೊಂತಾರೆ ಅಂತ ಹೇಳಿದ್ನಂತೆ ಎ ಸಿ ಪಿ ಅವರಿಗೆ. ಅದಕ್ಕೆ ಎ ಸಿ ಪಿ ಅವರು ಇಡೀ ಜಾತಕ ನನಗೆ ಚೆನ್ನಾಗಿ ಗೊತ್ತು, ಮುಚ್ಕೊಂಡು ಕಾಡಿ ಹತ್ತಲಿ ಅಂತ ಒಂದು ಆವಾಜ್ ಬಿಟ್ರಂತೆ. ಆಗ ಅಂತಿದ್ದಂಗೆ ದರ್ಶನ್ ಗಡ ಗಡ ಅಂದ್ಬಿಟ್ಟು ಅಮಿಕ್ಕೊಂಡು ಹತ್ತಿದ್ದಾನೆ. ಈಗ ಇವನು ಮಾಡಿದ್ದು ಕೊಲೆ ಕೇಸು ಇದೇ ಚಂದನ್ ಕುಮಾರ್ ಮತ್ತು ಡಿ ಸಿ ಪಿ ಗಿರೀಶ್ ಅವರು ಏನಾದರೂ ಇರಲಿಲ್ಲ ಅಂದಿದ್ರೆ ಇವತ್ತು ಈ ಕೇಸ್ ಮುಚ್ಚೋಗೋದು ಎಲ್ಲ ಕೆಲಸನೂ ಆಗಿತ್ತು. ಈಗಾಗಲೇ ಇದರಲ್ಲಿ ಕೆಲವೊಂದು ಪೊಲೀಸ್ ಇಲಾಖೆಯಲ್ಲಿದ್ದಂಥ ಪಿ ಎಸ್ ಐಯೇ ಅವ್ರ ಜೊತೆ ಮಾತಾಡಿ ನಾಳೆಗೆ ಎಸ್ತೋಗಿ ಅಂತ ಹೇಳಿದ್ದ ಅವನೇ ಅಂತಲೂ ಕೂಡ ಈಗ ಗೊತ್ತಾಗಿದೆ. ಆತನಿಗೂ ಕೂಡ ಹೆಚ್ಚಿನ ವಿಚಾರಣೆಯನ್ನು ಈಗಾಗಲೇ ಪೊಲೀಸರು ಕೂಡ ಮಾಡ್ತಿದ್ದಾರೆ. ಸದ್ಯ ದರ್ಶನ್ ಮತ್ತು ಪವಿತ್ರ ಗೌಡ ಸೇರ್ಕೊಂಡು ಈ ಕೊಲೆ ಮಾಡಿದ್ರು ಕೂಡ ನಮಗೇನು ಸಂಬಂಧನೇ ಇಲ್ಲ ಅನ್ನೋ ರೀತಿ ಇಪ್ಪತ್ತೆಂಟು ದಿನಗಳಿಂದನೂ ಕೂಡ ಆರಾಮಾಗಿದ್ದರು. ಇನ್ನೇನು ಕೇಸೇ ಮುಚ್ಚೋಯ್ತು ಅನ್ನೋ ಹಂತದಲ್ಲಿದ್ದಾಗ ಸಿಂಹ ಸ್ವಪ್ನವಾಗಿ ಕಾಡ್ದವರೇ ಇದೇ ಚಂದನ್ ಕುಮಾರ್ ಮತ್ತು ಡಿ ಸಿ ಪಿ ಗಿರೀಶ್ ಅವರು. ಇವರಿಗೆ ಸಾಕಷ್ಟು ಹಣದ ಆಮಿಷನೂ ಕೂಡ ಈತ ಒಡ್ಡಿದ್ದಾನಂತೆ ಈ ದರ್ಶನ್ ಅನ್ನೋನು. ಆದರೆ ಇಂಥ ಕಿತ್ತೋದ ನನ್ನ ಮಗ ಇಂಥ ಕಿತ್ತೋದ ಕೆಲಸ ಮಾಡಿದರೂ ಕೂಡ ಇನ್ನೂ ಕೂಡ ಇವನ ಪರವಾಗಿ ಮಾತಾಡೋ ಅಂತ, ಹಾಗೆ ಇವನಿಗೆ ಜೈಕಾರ ಅಂತ ಕಿತ್ತೋದ ನನ್ನ ಮಕ್ಕಳ, ಹಾಗೆ ಕೆಲವೊಂದು ಕಿತ್ತೋದ ಚಾನೆಲ್ಗಳು ಇವನ ಪರವಾಗಿ ಇನ್ನೂ ಮಾತಾಡ್ತೀರಾ. ಅದು ಒಂದು ಕೊಲೆ ಆಗಿದೆ. ಅದೇ ನಿಮ್ಮಲ್ಲಿ ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮನ ಕೊಲೆ ಆಗಿದ್ದಿದ್ರೆ ನೀವು ಇದೇ ಥರ ಒಂದು ಪರವಾಗಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ನಾಚಿಕೆ ಆಗಬೇಕು. ನಮಗೆ ನಿಜವಾಗ್ಲೂ ಕಾನೂನಿನ ಮೇಲೆ ಒಂದು ನಂಬಿಕೆ ಇದೆ. ಅದು ಇಂಥ ಪ್ರಾಮಾಣಿಕ ಪೊಲೀಸರು ಇರೋದಕ್ಕೆ ಇವತ್ತಿಗೂ ನಮಗೆ ಎಲ್ಲದರ ಮೇಲೂ ನಂಬಿಕೆಯನ್ನು.